ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು V P kitchen dairies. ನಾನು ವಿಜಯಲಕ್ಷ್ಮಿ ಮಡಿಕೇರಿ. ನಾನಿವತ್ತು ಬೇಳೆ ಮತ್ತು ಪಾಲಕ್ ಸೊಪ್ಪು ಹಾಕಿ ಇದು ತುಂಬ ಸುಲಭವಾಗಿ ಮತ್ತು ಟೇಸ್ಟಿಯಾಗಿ ಆರೋಗ್ಯಕರವಾದಂಥ ಒಂದು ಪಲ್ಯನ ತೋರಿಸ್ತಾ ಇದ್ದೀನಿ. ಅದು ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಒಲೆ ಮೇಲೆ ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಪುಟ್ಟದಾಗಿ ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡಿಕೊಂಡು ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಇದು ಒಂದು ಪಾ ಒಂದು ಕಟ್ಟು ಪಾಲಕ್ ಸೊಪ್ಪು ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಬರೀ ಒಂದು ಕಟ್ಟು ಇಪ್ಪತ್ತೊಂದು ಮೊಟ್ಟೆಗೆ ಸಮ ಅಂತ ಹೇಳ್ತಾರೆ. ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ಟಾರೆ ಪಾಲಕ್ ಸೊಪ್ಪಲ್ಲಿ ಅಷ್ಟೊಂದು ಪೌಷ್ಟಿಕಾಂಶ ಇದೆ. ಹಾಗಾಗಿ ಪಾಲಕ್ ಸೊಪ್ಪಿನ ಸಾರು ಕೂಡ ಮಾಡ್ತೀವಿ ನಾವು. ಅದೇ ರೀತಿ ಇವತ್ತು ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಇದು ಎಲ್ಲ ಒಗ್ಗರಣೆ ಚೆನ್ನಾಗಿ ಬೆಂದಾದಮೇಲೆ ಒಂದು ಕಟ್ಟು ಒಂದು ಕಟ್ಟು ಮಾತ್ರ ನಾನು ತೊಗೊಂಡಿರೋದಿಲ್ಲಿ ಪಾಲಕ್ ಸೊಪ್ಪು. ನೀವು ಬೇಕಿದ್ದರೆ ಇನ್ನೂ ಜಾಸ್ತಿ ಕೂಡ ತೊಗೋಬೋದು. ಕ್ಲೀನಾಗಿ ತೊಳೆದು ಸಣ್ಣಗೆ ಕಟ್ ಮಾಡಿ ಈ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಸೊಪ್ಪು ಬೇಯೋ ಥರ ನಾವು ಬಾಡಿಸ್ಕೋಬೇಕು. ಸೊಪ್ಪೆಲ್ಲ ನೀಟಾಗಿ ಬೆಂದಲೇಬೇಕು. ಇವಾಗ ಇಲ್ಲಿ ಅಷ್ಟು ನೀಟಾಗಿ ಸೊಪ್ಪನ್ನು ಬೇಯಿಸ್ಕೊಂಬಿಡ್ಬೇಕು ನಾವು. ಮತ್ತು ಇದು ಮಾಡೋದು ತುಂಬ ಈಸಿ ಮತ್ತು ಬೇಗ. ತರಕಾರಿ ಏನೂ ಇಲ್ಲ ಅಂದ್ಕೊಳ್ಳಿ, ಸ್ವಲ್ಪ ಬೇಳೆ ಸ್ವಲ್ಪ ಸೊಪ್ಪು ಇದ್ದರೂ ಕೂಡ ನೀಟಾಗಿ ಒಂದು ಒಳ್ಳೆಯ ಆರೋಗ್ಯಕರವಾದ ಪಲ್ಯ ರೆಡಿಯಾಗುತ್ತೆ. ರೊಟ್ಟಿ ಚಪಾತಿ ಯಾವುದ್ರ ಜೊತೆಗಾದರೂ ತಿನ್ಕೋಬೋದು ನಾವು. ಹಾಗಾಗಿ ಮತ್ತು ಇದನ್ನು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದು ಪಾಲಕ್ ಸೊಪ್ಪು ಪಲ್ಯ ಅಂತಾಗಲಿ ಬೇಳೆ ಪಲ್ಯ ಅಂತಾಗಲಿ ಏನೂ ಅನಿಸಲ್ಲ. ಆಯಿತಾ? ಇವಾಗ ನೋಡಿ, ಇದನ್ನು ಚೆನ್ನಾಗಿ ಬೆಂದಾದಮೇಲೆ, ಸೊಪ್ಪೆಲ್ಲ ಬೆಂದಾದಮೇಲೆ ಅರ್ಶಿನ ಪೌಡ್ರ್, ಅರ್ಶಿನ ಪುಡಿ ಹಾಕ್ಕೊಂಡು, ಮಸಾಲೆ ಪುಡಿ ಹಾಕ್ಕೊಂಡು, ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ ಎಲ್ಲ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಇಲ್ಲಿ ನೀಟಾಗಿ ಬೇಯಿಸ್ಕೊಂಬಿಡ್ಬೇಕು. ಮತ್ತು ರುಚಿಗೆ ನಮಗೆ ಎಷ್ಟು ಬೇಕೋ ಉಪ್ಪು, ಹುಳಿ. ನಾನು ಇಲ್ಲಿ ಒಂದು ಟೊಮೆಟೊ ದೊಡ್ಡದಾಗಿರೋದು ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ, ನೀವು ಎರಡು ಕೂಡ ಹಾಕ್ಕೋಬೋದು. ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ನಾವು ಮೊದಲೇ ಬೇಳೆನ ಚೆನ್ನಾಗಿ ನುಣ್ಣಗೆ ಬೇಯಿಸಿ ಇಟ್ಕೊಂಡ್ಬಿಟ್ಟಿದ್ವಿ. ಅಂದರೆ ನೀವು ನುಣ್ಣಗೆ ಬೇಯಿಸ್ಕೊಂಡಿಲ್ಲ, ಸ್ವಲ್ಪ ಬೆಂದಿದ್ರೂ ಸಾಕು. ನುಣ್ಣಗೆ ಬೇಯಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಹಾಗಾಗಿ ಮೊದಲೇ ಬೇಳೆ ಬೇಯಿಸಿಟ್ಕೊಂಡು ಇಷ್ಟೆಲ್ಲ ಒಗ್ಗರಣೆ ಹಾಕಿ ಬೆಂದಿರೋ ಬೇಳೆನ ಇದಕ್ಕೆ ಹಾಕಿ ಚೆನ್ನಾಗಿ ಒಂದು ಕುದಿ ಎರಡು ಕುದಿ ಚೆನ್ನಾಗಿ ಕುದಿಸ್ಕೋಬೇಕು. ಮತ್ತು V P kitchen dairies ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಮರೀದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮತ್ತು ನಾವು ಮಾಡೋ ರೆಸಿಪಿ ಹೇಗೆ ಬಂತು, ಏನಾಯಿತು ಅಂತ ನೀವು ಒಂದು ಕಮೆಂಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡಿ, ಮತ್ತು ನಾವು ಬೇಯಿಸ್ಕೊಂಡಿರೋ ಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡಿರೋ ಸೊಪ್ಪಿಗೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸಿ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಎರಡು ಕುದಿ ಕುದಿಸಿ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದು ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಇಲ್ಲಿ ನಾವು ಬೇಕಿದ್ರೆ ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ಬೋದು, ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಾಗಿದೆಯಾ ಅಂತ ನೋಡಿ. ಸಾಕಪ್ಪ ನಮಗೆ ಎಲ್ಲ ಅನಿಸಿದ್ರೆ ಮತ್ತೆ ಇನ್ನೊಂದು ಸತಿ ಬೇಯಿಸಿ ತೆಕ್ಕೊಂಡ್ಬಿಟ್ರೆ ಮುಗ್ದೋಯ್ತು. ಇಷ್ಟೇ ಇದು ಮಾಡೋದು ತುಂಬ ಈಸಿ, ತುಂಬ ಸುಲಭ. ಇವತ್ತೇನೋ ತರಕಾರಿ ಇಲ್ಲ ನಮ್ಮ ಮನೆಗೆ ಅಂದರೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪಿದ್ದು ಒಂದು ಸ್ವಲ್ಪ ಬೇಳೆ ಇದ್ದರೆ ಸಾಕು, ನಾವು ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಒಂದು ಪಲ್ಯನ ರೆಡಿ ಮಾಡ್ಕೋಬೋದು. ಮಾಡೋದಂತೂ ತುಂಬ ಸುಲಭ ಅಲ್ವೇನ್ರಿ? ನೋಡ್ಕೊಂಡಿದ್ದೀರಲ್ವ, ನೀವು ಕೂಡ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟೊತ್ತವರೆಗೂ ನೀವೆಲ್ಲರೂ ತಾಳ್ಮೆಯಿಂದ ನಿಮ್ಮ ಅತ್ಯಮೂಲ್ಯವಾದಂಥ ಟೈಮ್ ಕೊಟ್ಟು ಈ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರೂ ಧನ್ಯವಾದ.